ಅಂದನಯ್ಯ ವಸ್ತ್ರದ ಎಂಬ ಶಿಕ್ಷಕನ ವಿಷಯದಲ್ಲಿ ಮತ್ತೊಬ್ಬ ಸರ್ಕಾರಿ ಅಧಿಕಾರಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಬಿಎನ್ಎಸ್ ಕಾನೂನು ಉಲ್ಲಂಘಿಸಿ ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಕೊಂಡ ಪಿಎಸ್ಐ ಶ್ರೀಮತಿ ಎಸ್.ಆರ್. ನಾಯಕ್. ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಮಹಿಳೆಯ ದೂರನ್ನ ಮೊದಲು ತೆಗೆದುಕೊಳ್ಳದೆ ಉದ್ದೇಶಪೂರ್ವಕವಾಗಿ ಅಂದಾನಯ್ಯ ವಸ್ತ್ರದ ಎಂಬ ಶಿಕ್ಷಕನ ದೂರು ಮೊದಲು ತೆಗೆದುಕೊಂಡು ನಂತರ ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಮಹಿಳೆಯ ದೂರನ್ನ ತೆಗೆದುಕೊಂಡು ಬಿಎನ್ಎಸ್ ಕಾನೂನು ಉಲ್ಲಂಘಿಸಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಗೆ ಪಿಎಸ್ಐ ಶ್ರೀಮತಿ ಎಸ್.ಆರ್. ನಾಯಕ್ ಬಲಿಯಾಗಿದ್ದಾರೆ. ಬಿಎನ್ಎಸ್ ಕಾನೂನು ಉಲ್ಲಂಘನೆ ಮಾಡಿದ್ದಕ್ಕೆ ಈಗಾಗಲೇ ಪಿಎಸ್ಐ ಶ್ರೀಮತಿ ಎಸ್.ಆರ್. ನಾಯಕ್ ಅವರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ನಡೀತಾ ಇದೆ. ಇದು yes one India news, Ilkal.